ಎಲೆ ಇವ್ರು ಕುರಿ ವ್ಯಾಪಾರಕ್ಕೆ ಬರ್ತೀವಿ ಅಂದರು, ಇನ್ನು ಬರ್ದಂಗೆ ಎತ್ತೋದ್ರಾತು. ಆಗಿಂದ ಇಲ್ಲಿ ಕುರಿ ಮರಿ ಕಟ್ಟಾಕೊಂಡು ನಾನು ನಿಂತ್ಕೊಂಡಿದ್ದೀನಿ, ಇವ್ರು ಎತ್ತೋಗಿದ್ದರು.
ಓ ಏನೋ ಮಾದೇವಪ್ಪ, ನಾವು ಬತ್ತೀವಿ ಅಂತನ ಕುರಿನ ರೋಡ್ನಕ್ಕೆ ಹಿಡ್ಕೊಂಬಂದಿದ್ಯಾ? ಹಾ, ಯೋಟತಾತ್ ನೀನು ಬಂದು.
ಎಲೇ ಚಂದ್ರಣಯ್ಯ, ಸುಮ್ಕಿರ್ಲ ನೀನು. ಏ ಎದ್ದಾಗ ಬತ್ತೀವಿ, ಎದ್ದದಾಸ್ಕೆಲೆ ಬತ್ತೀವಿ ಅಂತ ಹೇಳ್ದ ನೀನು. ಹನ್ನೊಂದುವರೆ ಐತಿ, ಬಿಸಿಲು ಉರಿತೈತಿ ಅಂತ ಈಟತ್ತಾದ್ರೂ ಬರ್ದಂಗೆ ಎಲ್ಗೋಗಿದ್ರಲ್ಲ ಅಣ್ಣ?
ಲೇ ಮಾದೇವ, ಒಂದೀಟು ಎಡವಟ್ಟಾತು ಕಂಡ ಇವತ್ತು. ಹ್ಞೂ, ಕುರಿ ವ್ಯಾಪಾರಕ್ಕೆ ನಮ್ಮೂರಾಗೆ ಸೀನಪ್ಪ ಅಂತ ಇದ್ದಾನೆ, ಅವನ್ನ ಕರ್ಕೊಂಬಂದು. ಅವನು ಬರ್ಬೇಕಾದ್ರೆ ಗೊತ್ತಲ್ಲ, ಶಿರದಾಗ ಎಣ್ಣೆ ನಿಲ್ಲಿಸ್ಲಾ, ಎಣ್ಣೆ ಅಂಗಡಿ ತೆಗಿ ಅಂತ ಅಂದ. ನಾ ತಿರ್ಗಲ್ ನಿಲ್ಲಿಸ್ತಿ, ಅಲ್ಲಿ ಎಣ್ಣೆ ಅಂಗಡಿ ತಕೋಗಿ ತಾಂಬಂದ. ಅಲ್ಲೇ ಒಂದಿಟ್ಟು ಲೋಟ ಲೋಟದಾಗ ಕೊಯ್ಕೊಂಡು ಅಲ್ಲೊಂತ ಕುಡ್ದ. ತಿರ್ಗಾ ಅರ್ಧ ದಾರಿಗೆ ಬರ್ತೀನಿ, ಎಣ್ಣೆ ನಿಲ್ಲಿಸ್ಲ, ಯಾಕಂದ್ರೆ ಇಳ್ದಂಗಾತು ಎಣ್ಣೆ ಅಂತ ಅಂದ. ತಿರ್ಗಾ ನಿಲ್ಲಿಸ್ದೆ ಗಾಡಿನ. ತಿರ್ಗಾ ಒಂದೀಟ ಲೋಟದಾಗ ಕೊಯ್ಕೊಂಡು ಕುಡ್ದು ಅಲ್ಲಿ ತೂರಾಡ್ಕೊಂಡು ಅಲ್ಲಿ ಬರ್ತಾ ಇದ್ದಾನೆ ನೋಡು. ಹ್ಞೂ, ಅದಕ್ಕೆ ಒಂದಿಟ್ಟು ಲೇಟ್ ಆತಪ್ಪ, ಶೀನಪ್ಪನ ಕರ್ಕೊಂಬಂದಿದ್ಕೆ ಲೇಟ್ ಆತು ಇವತ್ತು.
ಲೇ ಚಂದ್ರಣಯ್ಯ, ಇವನ್ ಶೀನಪ್ಪ ಅಂದ್ರೆ ಯಾರ್ಲ? ನಿಮ್ಮೂರಾಗ ಬಲಿ ಹೇಳ್ತಾರ ಅವನ ಬಗ್ಗೆನ, ಶೀನಪ್ಪ ಹಂಗೆ ಸೀನಪ್ಪ ಹಿಂಗೆ ಅಂತಾನ. ಹಾ, ಹೆಂಗೋ ಶೀನಪ್ಪ ಎಲ್ಲ ಇದ್ದಾನ ಅವನು?
ಕರಿತೀನಿ ನಿಲ್ಸು, ನೀನೇ ನೋಡಿವಿಂತೆ, ನಿನಗೆ ಗೊತ್ತಾಕೈತಿ. ಲೇ ಸೀನಪ್ಪ, ಎಲೆ ಬಾರ್ಲ, ಒತ್ತಾಕೈತ್ ಬಾರೋ, ಹೋಗಂಬ. ಆ, ಕುರಿ ವ್ಯಾಪಾರಕ್ಕೆ ಅಂತ ಬಂದನು, ಅಲ್ಲೇ ಕುಕೊಂಡಿದ್ದೆ ನೋಡು ಸೇತ್ಮೆ ಮೇಲೆ, ಬಾರೋ.
ಬೆಳ್ಳಿ ಮುಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗ ಚೆಲ್ಲಿ ತೆರ ನೇರಿ ಸೂರ್ಯ ಬಂದ. ಹೇ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ಲೇ ಚಂದ್ರ, ಇರಲೇ ಬಂದೆ. ಬೋಡ್ ಬೋಡ್ ನಕಣ್ಣ ನಾಯ್ತಿಕ ನೆಕಣ್ಣ. ಆಹಾ, ಇವನು ಏನು ದೊಡ್ಡ ಪ್ರೈಮ್ ಮಿನಿಸ್ಟ್ರು, ಇವನು ಕರೀತಲೇ ನಾನು ಹೋಗ್ಬೇಕು. ಲೇ ಚಂದ್ರ, ನಿಂತ್ಕೊಳ್ಳ ಬಂದೆ. ಓಹೋ, ಯಾರಪ್ಪ ಇವನು ಕಲಾವಿದ ಶೀನಪ್ಪ ಅಂದ್ರೆ ನಾನು ಯಾರು ಅನ್ಕೊಂಡಿದ್ದೆ, ಇಂಥ ಕಲಾವಿದ್ನ ಅವನು. ಆ ಏನಪ್ಪ ಯಾವಾಗಲೂ ತೇಲಾಡ್ತಿರ್ತಾನೆಲ್ಲೋ, ಬಾಯಾಗೆ ಮಾತೆ ಒಳ್ಡಲ್ಲ. ಹಾ,
ತಡಿ ತಡಿ, ಹತ್ರಕ್ ಬರ್ಲಿ, ನಿನಗೆ ಗೊತ್ತಾಕೈತ ಅವನು ಏನು ಅಂತಾನ.
ಲೇ ಬೋಡ ಚಂದ್ರ, ಏನು ನನ್ನ ಬಗ್ಗೆ ಏನೋ ಹೇಳ್ತಿದ್ದೆಯಪ್ಪ ಅಂತಾಗೆ? ಹಾ, ಕುರಿ ವ್ಯಾಪಾರ ಮಾಡ್ಕೊಂಡು ರತ್ನ ಊರಿಗೆ ಹೋಗ್ಬೇಕು ನಾವು. ನನಗೆ ಸಾಕಷ್ಟು ಕೆಲ್ಸಗಳಿದಾವೆ. ನಾಳೆ ಕಿಲ ನಡೆದು ಯುಗಾದಿ ಹಬ್ಬ, ಆಮೇಲೆ ಕರಿ ಹೊಸ್ತಡ್ಕು, ಅದಕ್ಕೆ ನಾನು ಸ್ವಲ್ಪ ಏನೋ ವ್ಯವಸ್ಥೆ ಮಾಡ್ಕೋಬೇಕು ಎಲ್ಲನ. ರಪ್ಪನ ವ್ಯಾಪಾರ ಮಾಡ್ಕ ಹೋಗೋಣ.
ಓ ಮದೇವಣ್ಣ, ಹೇಳಪ್ಪ ಕುರಿ ವ್ಯಾಪಾರ ಹೆಂಗೆ? ನಮ್ಮ ಸೀನಪ್ಪ ಯಾಕ ತುದ್ಗಾಲಾಗ ನಿಂತವನೆ? ಹೇಳು, ಕುರಿ ಏನ್ ಕೊಡ್ತೀಯ ವ್ಯಾಪಾರ ಹೇಳು.
ಅಲ್ಕಂಡ್ಲ ಚಂದ್ರಣಯ್ಯ, ನಾನೇನು ಬ್ಯಾರೆನೆ ನೀನೇನು ಬ್ಯಾರೆನೆ. ಈಗಳಪ್ಪ ಮಾದೇವಪ್ಪ ಇಷ್ಟು ದುಡ್ಡು ಕೊಡ್ತೀನಿ ಹಿಡ್ಕೊಂಡು ಹೋಗ್ತೀನಿ ಅಂತ ಅನ್ನು ನೋಡೋಣ ಒಂದ್ಸಲಿನ.
ಲೇ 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 ಮಾದೇವಣ್ಣ, ಏನ್ಲ ವ್ಯಾಪಾರಸ್ತಾಗಿ ಹಿಂಗೆ ಮಾತಾಡ್ತೀಯ ನೀನು? ಹಾ, ವ್ಯಾಪಾರಕ್ಕೆ ಬಂದಿರೋ ನಾನು, ಮಾಲು ನಿಂದು, ನೀನೊಂದು ವ್ಯಾಪಾರ ಹೇಳು, ಆಮೇಲೆ ದೊ- ಜಾಸ್ತಿ ಆಯ್ತಾ ಕಮ್ಮಿ ಆಯ್ತಾ ನಾನು ನೋಡಿ ಹೇಳ್ತೀನಿ. ಮೊದಲು ಮಾಲು ನಿಂದು, ನೀನು ವ್ಯಾಪಾರ ಮಾಡಬೇಕು.
ಈಗಲೇ ಚಂದ್ರಣ್ಣಯ್ಯ, ನನ್ ತಗೆ ತಸಗೂಸಿ ವ್ಯಾಪಾರ ಇಲ್ಲ. ಒಂದೇ ಮಾತು ಹೇಳ್ತೀನಿ, ಕಡ್ಡಿ ಮುರ್ದಂಗೆ ಇಷ್ಟು ಬಿದ್ರು ತಗ, ಇಲ್ಲ ಅಂದ್ರೆ ಬೇಡ. ಈಗ ಎಣ್ಣ, ನಾನು ಹಿಂಡಿ ಜೋಳ ಬೂಸ ಇಕ್ಕಿ ಮೇಯಿಸಿದೀನಿ, ನನಗೂ ಖರ್ಚು ಬಂದೈತೆ. ಕುರಿ ಮಾತ್ರ ನೆಣವಾಗಿ ಚೆನ್ನಾಗೈತೆ. ನೀನು ಹೆಂಗೆ ಮಾರಿದ್ರು ನಿನಗೆ ಲಾಭ ಸಿಕ್ಕೇ ಸಿಗ್ತೈತೆ. ಒಂದು ಹೇಳ್ಬಿಡ್ತೀನಿ ನೋಡಿ ವ್ಯಾಪಾರನ, ಹದಿನೈದು ಸಾವಿರ ಕೊಟ್ಟು ಹೊಡ್ಕೊಂಡೋಗಲ್ಲ, ಹೊಡ್ಕೊಂಡೋಗ ಅಣ್ಣ ಆತು ಹದಿನೈದು ಸಾವಿರ ಕೊಟ್ಟು.
ಲೇ ಮಾದೇವ, ನಾನೇನು ಮಾರಕ್ ತಗೊಂಡೋಗ್ತಾ ಇದ್ದೀನಿ ಅಂದ್ಲ? ನಾಳೆ ಕಿಲ್ ನಾಡ್ದು ಯುಗಾದಿ ಹಬ್ಬದ ಕರಿ ಹೊಸ್ತಡ್ಕಲ್ವೇ, ಅದಕ್ಕೆ ನಾವು ನಾಲ್ಕೈದು ಜನ ಸೇರ್ಕೊಂಡು ಕೊಯ್ಕಮ್ಮನ ಅಂತ ತಗೊಂಡೋಗ್ತಿರೋದು. ನಾನೇನು ಲಾಭ ನಷ್ಟಕ್ಕೆ ತಗೊಂಡೋಗ್ತಿಲ್ಲ ಇದನ್ನ, ನಾವೇ ತಿಂಬನ ಅಂತ ತಗೊಂಡೋಗ್ತಿದ್ದೀವಿ ಕಣಪ್ಪ. ನೋಡ್ಕೊಂಡು ಒಂದು ಒಳ್ಳೆ ವ್ಯಾಪಾರ ಹೇಳಿ ನಿಗವಾಗಿ. ನೀನು ಈಟಿಟೊಂದು ಹದಿನೈದು ಸಾವಿರ ಅಂತ ಹೇಳ್ಕೊಂಡು ಕುತ್ಕೊಂಡ್ರೆ, ಏ ನೀನು ಮಾಲ್ ನೋಡಿ ಹೇಳಪ್ಪ ಕುರಿನ. ಹಾ, ನಿಗವಾಗ ಒಂದು ಇನ್ನೊಂದು ಮಾತು ಹೇಳು, ಹದಿನೈದು ಸಾವಿರ ಕೊಡೋಕ್ಕಾಗಲ್ಲ.
ಸರಿ ಕಣ್ಲ ಅಣ್ಣ, ಆತು, ಒಂದು ಐನೂರು ರೂಪಾಯಿ ಕಮ್ಮಿನೇ ಕೊಟ್ಟು ಹೊಡ್ಕೊಂಡೋಗು.
ಲೇ ಸೀನಪ್ಪ, ಯಾಕಲ್ಲ ಹಿಂಗೆ ಸುಮ್ಮನೆ ನಿಂತ್ಕೊಂಡೆ? ನಿನ್ನ ಕರ್ಕೊಂಬಂದಿದ್ದು ಸುಮ್ಮನೆ ನಿಂತ್ಕೊಂಬಕ್ಕೆ ವ್ಯಾಪಾರ ಮಾಡು. ಅಲ್ಲ ಕಣ್ಲೆ ಸೀನಪ್ಪ, ಇವನು ಹದಿನಾಲ್ಕೂವರೆ ಸಾವಿರ ಕೇಳ್ತಾ ಇದ್ದಾನಲ್ಲ, ಬಾರ ನೀವೊಂದೆರಡು ಮಾತಾಡ್ಬಾರು, ಬಾ ಒಂದು ವ್ಯಾಪಾರ ಅರುಸ್ ಬಾ.
ಏ ಚಂದ್ರಣ್ಣ, ಸೀನಪ್ಪ ಅಂದ್ರೆ ನ್ಯಾಯ, ನ್ಯಾಯ ಅಂದ್ರೆ ಸೀನಪ್ಪ. ನಾನು ಯಾರಿಗೂ ಮೋಸ ಮಾಡಲ್ಲ, ಎಲ್ರಿಗೂ ನ್ಯಾಯ ಒದಗಿಸ್ತೀನಿ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಬಾರಪ್ಪ ಸೈಡಿಗೆ, ಲೇ ಬೋಡ ಬರ ಸೈಡಿಗೆ, ನಾನು ಕುರಿ ನೋಡ್ಬೇಕು. ಮದೇವಪ್ಪನರೇ ನಮಸ್ಕಾರ. ಏನು ಕುರಿ ವ್ಯಾಪಾರ ಏನು ಹೇಳ್ತೀರಾ? ನನಗೊಂದು ಮಾತು ಹೇಳಿ. ಆಗೋಣ, ಹೇಳಿದ್ನಲ್ಲಣ್ಣ, ಹದಿನಾಲ್ಕೂವರೆ ಸಾವಿರ ಕೊಟ್ಟು ಹೊಡ್ಕೊಂಡೋಗ್ರಿ. ಹದಿನಾಲ್ಕೂವರೆ ಸಾವಿರ? ಹಾ, ಏನಣ್ಣ ಹಿಂಗೆ ಮಾತಾಡ್ತೀಯ? ನಾವು ಕುರಿ ಸಾಕಿದ್ದೀವಿ, ಮೇಯಿಸಿದೀವಿ, ಕೊಯ್ದಿದ್ದೀವಿ, ತಿಂದಿದ್ದೀವಿ. ಇಷ್ಟಿಷ್ಟೊಂದು ವ್ಯಾಪಾರ ಹೇಳಿ ರಂಗಣ್ಣ. ಹಾ, ಈಗ ನೀನು ಕೊಡೋದೊಂದು ಮಾತು ಹೇಳು ವ್ಯಾಪಾರನ, ಅದನ್ ಬಿಟ್ಟು ತಸ ಗುಸಿ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಅಲ್ಲ ಕಣಣ್ಣ ಸೀನಣ್ಣ, ನಾನು ಹೇಳಿದ್ದೀನಿ ವ್ಯಾಪಾರ ಹದಿನಾಲ್ಕೂವರೆ ಸಾವಿರ ಅಂತಾನ. ನಿಮ್ಮ ಮನ್ಸ್ನಾಗ ಏನೈತೆ ಒಂದು ಮಾತು ಹೇಳ್ಬಿಟ್ಟು ಹೊಡ್ಕೊಂಡೋಗ್ರಿ. ನೋಡು ಮಾದೇವಪ್ಪ, ಶೀನಪ್ಪ ಅಂದ್ರೆ ನ್ಯಾಯ, ನ್ಯಾಯ ಅಂದ್ರೆ ಶೀನಪ್ಪ. ನಿನಗೂ ಲಾಸ್ ಆಗೋದು ಬೇಡ, ಕುರಿ ತಗೊಂಡವ್ ನಮಗೂ ಲಾಸ್ ಆಗೋದು ಬೇಡ.
ಹತ್ತು ಸಾವಿರ ರೂಪಾಯಿ ಕೊಟ್ಟು ಹೊಡ್ಕೊಂಡು ಹೋಗ್ತೀವಿ. ನಿಂಗೆ ಕೊಡೋ ಮನ್ಸೈತಾ?
ಏ ಇಲ್ಲ ಕಣಣ್ಣ, ಆಗಲ್ಲ. ಏನು ಆಟೋ ಒಂದು ಕಮ್ಮಿ ಕೇಳಿರೆ ಕೊಡಕ್ಕಾಕೈತಿ? ಆಗಲ್ಲ. ಏಳ್ನೂರೈವತ್ತು ರೂಪಾಯಿ ಸಿರಾದಾಗು ತುಮಕೂರಾಗು ಒಂದು ಕೆ ಜಿ ಮಟನ್ನು. ನೀವು ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತಂದ್ರಿ. ನಮ್ಮ ಕುರಿ ನೀ ಎತ್ಲೆ ಕಳ್ರಿಗೆ ಕೊಟ್ರು ಹದಿನಾರು ಹದಿನೇಳು ಕೆ ಜಿ ಮಟನ್ ಹಾಕೈತಿ, ರೆಡಿ ಮಟನ್ನು. ಹಾಂ, ಹದಿನಾರು ಕೆ ಜಿ ರೆಡಿ ಮಟನ್ ನಂಗೆ ಲೆಕ್ಕ ಹಾಕಿ ಏಳ್ನೂರೈವತ್ತು ರೂಪಾಯಿ ಎಷ್ಟು ಹಾಕೈತಿ? ಅದ್ರ ಮೇಲೆ ಲೆಕ್ಕ ಕೊಡು ನೀನು, ವ್ಯಾಪಾರ ಮಾಡ್ರಿ. ಅದನ್ ಬಿಟ್ಟು ಬರೀ ಹತ್ತು ಸಾವಿರ ಅಂತ ಅಂದ್ರೆ ಹೆಂಗಣ? ನಿಮ್ಗೆ ಇಷ್ಟು ಬಿದ್ರು ತಗೊಳ್ರಿ, ಇಲ್ಲಾಂದ್ರೆ ಬೇಡ ಹೋಗ್ರಿ.
ಅಯ್ಯೋ ರಾಮ, ಒಂದೇ ಸಲ ಹಿಂಗಂದು ಬಿಟ್ರೆ ಹೆಂಗಪ್ಪ ನೀನು? ಈಗ ನಾನು ಚಂದ್ರಪ್ಪ ಇನ್ನೊಂದಿಬ್ರು ಸೇರ್ಕೊಂಡು ಇದನ್ನ ಕುರಿ ಕೊಯ್ಯೋಣ ಅಂತ ಅನ್ಕೊಂಡಿದೀವಿ. ನನಗೂ ಬೇಡ ನಿನಗೂ ಬೇಡ, ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀನಿ, ಕೊಡಂಗಿದ್ರೆ ಕೊಡು, ಇಲ್ಲ ಅಂದರೆ ಹೋಗ್ತೀವಿ ಅಷ್ಟೇ. ಲೇ ಚಂದ್ರಪ್ಪ, ನಡಿಯ ಹೋಗೋಣ, ಯಾಕೋ ವ್ಯಾಪಾರ ರೀತಿಲ್ಲ.
ತಡಿಯಲ್ಲ ಸೀನಪ್ಪ ನೀನು ಅಂದ್ರೆ ಒಟ್ಟು. ಏ ನೀನು ಕುದುರೆ ಮೇಲೆ ಕೂಕಂಡ್ರೆ ವ್ಯಾಪಾರ ಹಾಕೈತೆ, ತಡಿ ಒಂದ್ರ ಒಟ್ಟು. ಲೇ ಮಾದೇವ, ಹೇಳಲ್ಲ ಒಂದ್ರ ಒಟ್ಟು. ಹನ್ನೆರಡು ಸಾವಿರ ಕೊಡ್ತೀನಿ ಅಂತಂದ್ರು ನೀನು ಇನ್ನೂ ಗುಣಕ ಹಾಕ್ಕೊಂಡು ನಿಂತ್ಕೊಂಡ್ರೆ ವ್ಯಾಪಾರ ಆಕೈತೆ? ಕುರಿ ಬೇರೆನಾ ಯಾಕನ ನಡಿಲ್ಲ, ಅದಕ್ಕೆ ನೋಡ್ಕೊಂಡು ಹೇಳು.
ಎಲೇ ಚಂದ್ರಪ್ಪ, ನೀನ್ ಎಂತ ಇಕ್ಕಟ್ಟಿಗೆ ಸಿಕ್ಕಾಕಿಸ್ತಾರ ನನ್ನ? ಹಾ, ನಾನು ನಮ್ಮನು ನಮ್ಮನು ಅಂತನ ಏನೋ ಒಂದಿಟ್ಟು ಕಮ್ಮಿ ಮಾಡ್ಕೊಂತೀನಿ ಅಂತ ಹೇಳಿರೆ ನೀವು ಮೂರು ನಾಲ್ಕು ಸಾವಿರ ರೂಪಾಯಿ ಕಮ್ಮಿ ಮಾಡ್ಕೊಳ್ರಿ ಅಂದ್ರೆ ನನಗೆ ಲಾಸ್ ಆಗಲ್ವೇನ್ಲ? ಹಾ, ಏ ನೋಡ್ರಿ, ಇನ್ನೊಂದು ಐನೂರು ರೂಪಾಯಿ ಕೋ ಸೇರಿಸಿ ಕೊಟ್ಟು ಹೊಡ್ಕೊಂಡು ಹೋಗ್ರಿ, ಇನ್ನೇನು ಮಾಡ್ತೀರ? ಲೇ ಮಾದೇವಪ್ಪ, ನಾನು ಮೋಸ ಮಾಡಲ್ಲ ಯಾರಿಗೂ, ಕರೆಕ್ಟಾಗಿ ಹೇಳಿದ್ದೀನಿ ಹನ್ನೆರಡು ಸಾವಿರ ರೂಪಾಯಿ ಅಂತಾನ. ನೀನು ಹೆಂಗೆ ಏಳ್ನೂರು ಏಳ್ನೂರೈವತ್ತು ರೂಪಾಯಿ ಲೆಕ್ಕ ಹಾಕ್ಯಂಡ್ರು ಹದಿನೈದು ಹದಿನಾರು ಕೆ ಜಿ ಮಟನ್ಗೆ ಅಷ್ಟೇ ಆಗೋದು. ನಮಗೂ ಚಕಳ ಕಳ್ಳು ಪಚ್ಚಿ ದೊಮ್ಮೆ ಈರಿ ಅಂತನ ವೇಸ್ಟ್ ಎಲ್ಲ ಬತ್ತೈತೆ. ನೀನು ಅಷ್ಟು ಕೊಡೋದು ಒಳ್ಳೇದು, ಇಲ್ಲಾಂದರೆ ನಮಗೇನು ಬೇಜಾರಿಲ್ಲ. ಶಿರಾ ಹಾಕೋದ್ರೆ ಕಣ್ಣಿಗೆ ಬೇಕಾದ ಕುರಿ ಸಿಗ್ತವೆ, ಹೆಂಗಾನ ಮಾಡ್ಕೊ ಹೋಗು. ಹ್ಞೂ ಸರಿ ಆತು. ಯಾಕೋ ನೀವೇನು ಬೇರೆ ಊರವರಲ್ಲ, ನಮ್ಮೂರು ಪಕ್ಕದಗಳರೇನ? ಚಂದ್ರಪ್ಪ, ಎಷ್ಟಪ್ಪ ಅಡ್ವಾನ್ಸ್ ಕೊಟ್ಟು ಹೊಡ್ಕೊಂಡೋಗಪ್ಪ.